ಚಾರ್ವಿ, ನಾವು ಸಜಾತೀಯ ಮತ್ತು ವಿಜಾತೀಯ ಸಂಯುಕ್ತಾಕ್ಷರಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ನೀನು ಎಷ್ಟರ ಮಟ್ಟಿಗೆ ಅವುಗಳನ್ನು ತಿಳ್ಕೊಂಡಿದ್ದೀಯ ಅಂತ ಹೇಳೋಕ್ಕೆ ನಾನು ಒಂದು ಕಿರು ಪರೀಕ್ಷೆ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಪುನರಾವರ್ತನೆ ಮಾಡ್ತಾ ಇರೋದು. ಇವತ್ತು ವಿಜಾತೀಯ ಸಂಯುಕ್ತಾಕ್ಷರಗಳನ್ನು ಕಪ್ಪಲಿಗೆ ಮೇಲೆ ಬರೆದಿದ್ದೀನಿ. ಅವುಗಳನ್ನು ಒಂದೊಂದಾಗಿ ಬಿಡಿಸಿ ಹೇಳಪ್ಪ.
ಪಕುಪು ನ ರಕಿಲ ರ ವ ತಾಕುತ ತುತ್ರ ನಕ್ಕೆ ಧ್ವನಿ. ಪುನರಾವರ್ತನೆ. ವಿ ರಕಿಲ ಜ ತಗಸುಂದಿರ್ಗತಿ ಯ ವಿಜಾತೀಯ ಸಕ ಸಕಸನೆ ಸಂ ಯಕಮುಯು ಕಕ್ಕಿಲ ತಾವ ತುಕ್ತ ಕಕ್ಕೆ ಸತುಕ್ಷ ರ ಗ ಲಕಂಬುಲು ಸಂಯುಕ್ತಾಕ್ಷರಗಳು. ಸ ತಕ್ಕೆಯ ತುತ್ಯ ಸತ್ಯ. ಶಶಿ ಲಗುಸುಪ ತುಪ್ಪಿ ಶಿಲ್ಪಿ. ಶ ಬಕ್ಕೆ ಬಹುತು ಬ ಶಬ್ದ. ಭ ಕವಸುತ ತುಕ್ತಿ ಭಕ್ತಿ. ಚಗುಸುಚಿ ತಕ್ಕೆರ ತುತ್ರ ಚಿತ್ರ. ಸಕೆರೆ ನಾವು ಸುಸ್ನಾನ ಸ್ನಾನ. ಪಕುರುಪು ಸಕ್ಕೆ ತುಸ್ತ ಕ ಪುಸ್ತಕ. ಪಕ್ಕೆರ ತುಪ್ರ ತಗಸುತ್ತಿ ಮಕ್ಕೆತ್ವನೆ ಪ್ರತಿಮೆ. ನ ಲಕ್ಕೆ ತುಳ್ವ ರ ನಳ್ವರ. ರ ಕವಸುತ ತುಕ್ಷಿ ಸಕಮುಸು ರಕ್ಷಿಸು. ಕೆ ಎಂ ಚ ವಾಟ್ಸಪ್ ಕ ಕೆ ಎಂ ಚಾರ್ವಿಕ್.
ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದೆ. ನಾನು ನಿನಗೆ ಹೇಳಿದ್ದಕ್ಕೂ ನನಗೆ ಸಾರ್ಥಕಪಡಿಸಿದ್ದೀಯ. ನೀನು ಚೆನ್ನಾಗಿ ತಿಳ್ಕೊಂಡಿದ್ದೀಯ, ಚೆನ್ನಾಗಿ ಉಚ್ಚಾರಣೆ ಮಾಡಿದ್ದೀಯ. ಈಗ ನಾನು ನಿನಗೆ ನಿನ್ನ ಜಾಣತನಕ್ಕಾಗಿ ನಿನಗೆ ತ್ರಿಬಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳ್ಬಿಡಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ಭಗವಂತ ಒಳ್ಳೇದು ಮಾಡಿ.